Hi guys, welcome back to my YouTube channel. So guys, ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ನಾವು ಆ್ಯಕ್ಚುಲಿ ಎಲ್ಲೋ ಹೋಗ್ತಾ ಇದ್ದೀವಿ. ಸೊ ಇವಾಗ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಹೌದು, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ನನ್ನ ಕಸಿನ್ಸ್ ಜೊತೆ ಎಲ್ಲ ನಾನು ಹೋಗ್ತಾ ಇದ್ದೀನಿ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ ಹೋಗೋಣ ಹೋಗೋಣ ಅಂತ, ಬಟ್ ಟೈಮೇ ಕೂಡ ಬಂದಿರಲಿಲ್ಲ. ಸೊ ಇವತ್ತು ಆ ಟೈಮ್ ಕೂಡ ಬಂದಿದೆ. ಇವಾಗ ಆಲ್ರೆಡಿ ಎರಡೂವರೆ ಆಗಿದೆ. ಮತ್ತು ನಮ್ಮ ತೇಜಸ್ ಇಬ್ಬರು ಹೊರಡಬೇಕು. ಸೊ ಬನ್ನಿ ಗೈಸ್, ನಾನು ನಿಮಗೆ ರೆಡಿ ಆದಮೇಲೆ ಸಿಗ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಬೋದು. Bye guys.
So ಬಂದು ಇನ್ನೂ ಯಾರೂ ಹೋಗಿಲ್ಲ, ಎಲ್ಲರೂ ಗಾಡಿಗಳಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ನೋಡೋಣ ಎಷ್ಟು ಗಂಟೆಗೆ ಹೋಗ್ತಾರೆ ಅಂತ. ಈಗ ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿದೆ.
ಗೈಸ್, ಇನ್ನೂ ಯಾರೂ ರೆಡಿ ಆಗಿಲ್ಲ. ಸೊ ಆಲ್ರೆಡಿ ನಾವು ನಮ್ಮ ಊರಲ್ಲಿದ್ದೀವಿ. ನೋಡಿದ್ರೆ ಗಾಡಿಗಳು ಅಡ್ಜಸ್ಟ್ ಆಗಿಲ್ಲ ಅಂದ್ಬಿಟ್ಟು ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ. ಸೊ ನೋಡೋಣ. ಸೊ ಎಲ್ಲರಿಗೂ ವೆಯ್ಟ್ ಮಾಡಿ ಇವಾಗ ನಾನು ಮತ್ತು ತೇಜಸ್ಸು ಬಂದ್ವಿ. ಸೊ ಈಗ ಎಲ್ಲರಿಗೋಸ್ಕರ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಬನ್ನಿ ಗೈಸ್, ಅವ್ರು ಬಂದಾದಮೇಲೆ ಹೊರಡೋದು.
ವೆಯ್ಟ್ ಮಾಡಿ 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 ಇವಾಗ ಒಂದು ಗಾಡಿ ಬಂತು. ಇನ್ನ ಒಂದು ಗಾಡಿ ಬಂತು, ಇನ್ನು ಯಾವ ಗಾಡಿನೂ ಬಂದಿಲ್ಲ. ಸೊ ನೋಡೋಣ, ಬಂದ್ರಪ್ಪ. ಇನ್ನ ಒಂದು ಗಾಡಿ ಬರಬೇಕು, ಅದು ಬರುತ್ತೆ.
ಸೊ ಇಷ್ಟು ಚೆನ್ನಾಗಿ ಹೋಗ್ತಾ ಇದೀವಿ ಗೈಸ್.
ಹೌದು, ಹುಡುಗ ಹುಡುಗ ಹೆಂಗೈತೆ ನೋಡಿ ಹೇಳ್ರಿ ಎಲ್ರು.
ಈ ವರ್ಷ
ಸ್ವಲ್ಪ ಅನ್ಕೊಳ್ಳೋದು ಸಿಕ್ಕಾಪ.
ಏನು
ಕಾಲ್ ಸ್ವಲ್ಪ ಅನ್ಕೊಳ್ಳೋದು.
ಟೇಸ್ಟ್ ಹೇಗಿದೆ ನೋಡಿ ಕುಡಿದ್ಬಿಟ್ಟು. ಮಚ್ಚ ಭೇಟಿ ಮಾಡ್ಕೊಬಿಡೆ. ತುಂಬಾ ಚಳಿ ಆಗ್ತಾ ಇತ್ತು, ಅದಕ್ಕೆ ಅದಕ್ಕೆ ಅಲ್ಲಿ ಬಂದು ಗಡಿನಾಡು ಕಾಫಿಲಿ ಒಂದು ಕಾಫಿ ಕುಡ್ಕೊಂಡು ಹೊರಡ್ತಾ ಇದೀವಿ.
ಇರು ಹಾ ಹಾ ನಮ್ಮ ತಮ್ಮ ಕುಮಾರ ಆಕ್ಚುಲಿ ಅವನೇ ಲೇಟಾಗಿ ಬರ್ತೀನಿ ಹೋಗಿ ಅಂದ. ಅವನು ಅವನೇ. ಶೂ ಎಷ್ಟು ಶೂ ನಿಂದು?
ಅಯ್ಯೋ, ಮುಂದಕ್ಕೆ ತಳ್ತಾ ಇದ್ದಾರೆ.
ಒಂದೂವರೆ ಸಾವಿರ. ಒಂದೂವರೆ ಸಾವಿರ.
ಒಂದೂವರೆ ಅಲ್ಲ, ಒಂದ್ ಸಾವಿರದ ಸಾವಿರದ ಏಳ್ನೂರ ಎಪ್ಪತ್ತು.
ಹ್ಮ್ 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 ಕಾಂತು ನಿಂದು?
ನಮ್ದೆಲ್ಲ ಲೋಕಲ್.
ಗುರು ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಐತೆ ಕ್ಯೂ.
ಏ ವಿನೋದ್ ಏನ್
ಓಡು ಅರ್ಚನಾಕ.
ಏನಾಯ್ತು? ಬಿಡ್ತಿಲ್ಲ.
ಎಂಟ್ರಿ ಕೊಟ್ಟಾರ ಒಳಕ.
ನೋಡಿ,
ಬಂಡೀಪುರ ಹುಲಿ, ಅಯ್ಯೋ ಹುಲಿ ಇರುತ್ತ.
ಎಲ್ಲ ಇಲ್ಲೊಂದು ಕ್ಯೂ. ಓಡಿ ಓಡಿ, ಎಲ್ಲ ಓಡಿ.
ಏನ್ ಮಾಡಿದ್ರಿ? ನಾನು ನುಗ್ಸದ್ನಪ್ಪ ಲೋಕಿನ ಒಬ್ಬನ ಒಳಕ. ನಿಮ್ಮ ಧನು ಸೈಕ್ ಮಾಡ್ತಾನ, ಬಿಡಲಕ್ಕೆ ಅಂತಾನೆ.
ನಿಂತ್ಕೊಳ್ಳಿ, ಎಲ್ಲ ಲೈನಾಗ ನಿಂತ್ಕೊಳ್ಳಿ.
ಒಬ್ಬನ್ ಹೇಳಪ್ಪ ಅಂತಾನೆ.
ಇವತ್ತು ವೆಜ್ಜು
ಭಾನುವಾರ
ಅಲ್ಲಿ ಇಲ್ಲಿ
ಅಲ್ಲೇ ಉಂಟು ನಾನ್ ವೆಜ್ ಅಲ್ಲ. ಅಲ್ಲ, ಬಂದಿರೋದ್ ದೇವ್ರಿಗೆ ಆಗ್ಲೇ ನಾನ್ ವೆಜ್ ಅಂತ.
ಹೌದಾ?
ನಿಂಗೆ ಯಾವ್ದು ಬೇಕು ಅಂದ್ರೆ ಚಿಕನ್ ಆರ್ ಮಟನ್?
ನಂಗೆ ನಂಗೆ ಚಿಕನ್ ಮಟನ್ ಇಷ್ಟ ಇಲ್ಲ. ಯಾಕೆ ಹೇಳು?
ಇಲ್ಲ, ಅಲ್ಲಿ ಮರಿ ಮಾತ್ರ ಹೊಡೆದಿರೋದು, ಚಿಕನ್ ಇಲ್ಲ.
ಸೊ ಇವಾಗ ಅಲ್ಲಿ ಕ್ಯೂ, ಅಲ್ಲಿ ಟಿಕೆಟ್ ತಗೊಳಕ್ಕೆ ಕ್ಯೂ ಅಲ್ವಾ ಅಲ್ಲಿ?
ಏ ತಗಿ.
ಈಗ ನಮ್ಮ ಲೈನಲ್ಲಿ ನಿಂತ್ಕೊಂಡ್ ಬಂದ್ಬಿಟ್ವಲ್ಲ,
ಓ, ಕೊಟ್ಬಿಟ್ಟು ಇಸ್ಕೋರು ಮತ್ತೆ ಕಾಸು.
ಓಡ್ತಾರ.
ಹೋಗು.
ಅರವತ್ತು ರೂಪಾಯಿ ಕೊಡ್ರಿ ನನ್ಗೆ.
ಸದ್ಯಪ್ಪ ಹೋದ್ರಲ್ಲ ಅವ್ರು ಅಂದ್ಬಿಟ್ಟು ಅವರು ಖುಷಿ ಪಟ್ಟಿರ್ತಾರೆ.
ಓಕೆ, ಏನ್ ಮಾಡ್ತೀರಿ ಅಲ್ಲಿ?
ಏ ಅಂದ್ರ ಅಲ್ಲಿ ಗಂಟೆ ಕ್ಯೂ ಇರ್ಲಿಲ್ಲ. ನಮ್ ಓಡ್ ಬಂದ್ಬಿಟ್ಮೇಲೆ ಇಷ್ಟ ಜನ ಅವ್ರು ಎಲ್ಲೋ
ದೇವಸ್ಥಾನದಲ್ಲಿ ಕೊಟ್ರಂತಲ್ಲ.
ಟಿಫನ್ ಹಾಕ ಬಂದಳೆ. ಏ ಇಲ್ಲ ಕೈ, ಆ ತೋಟ ಅಲ್ಲೇ ಮಾಡ್ಬೋದು. ಆಡೆ ಆದ್ರೆ ಎರಡೆರಡು ತಾಸು ಬರ್ತಾರ ಅಲ್ಲಿ ಮಧ್ಯಾಹ್ನಕ್ಕೆ ಅಂತಲ್ಲ.
ಊಟ
ಕಾಲ್ ಗಂಟೆಗೆ
ಮಧ್ಯಾಹ್ನಕ್ಕೆ ಏನಿಲ್ಲ.
ಆ ಕಾಲದ ಇನ್ನಂತನ ಪುಣೆಗೆ ಎತ್ತಿಗೆ ಸಿಗಿಸ್ಕತ
ಕೊಟ್ಟರು ಬರ ಗಂಟ
ಫ್ರೀಯಾಗಿ ಕಳ್ಸಿ ನೇತಾಕ್ಬಿಟ್ಟೆ ಕಳಿಸ್ಬೋದು.
ಯಾಕಂದ್ರೆ ಬರೀ ಆಧಾರ್ ಕಾರ್ಡ್ ತೋರ್ಸ್ಕೊಂಡ್ರೆ.
ಮೇಲೆ ಕ್ಯಾಬನಿಲ್ಲ.
ಇವಾಗ್ಲೇ ಆಲ್ರೆಡಿ ಒಂದ್ ಬಸ್ ಹೋಗಿದೆ. ಇವಾಗ ನಾವು ಹೋಗ್ಬೇಕು ಅಂತಂದ್ರೆ ಇನ್ನೂ ಒಂದ್ ಎರಡು ಬಸ್ ಕಾಯ್ಬೇಕು ಅಂತ ಅನ್ಸುತ್ತೆ.
ನಮ್ ನಮ್ ಅಂದ್ರೆ ಎಲ್ಲ ನಿಲ್ಸ್ಕೊಂಡು ನೇತಾಕಿಸ್ಕೊಂಡು ಮೇಕ್ ಕತ್ತಿಸ್ಕೊಂಡು.
ಇವ್ನು ಹೋಗ್ತಾ ಇದ್ದೀನ.
ಎಲ್ರು ಜೋಶಲ್ಲಿ ಹತ್ಬಿಟ್ಟಿವಿ. ಇವಾಗ ನಿಂತಿರೋ ಎಲ್ಲ ಸತ್ಯ ಇದ್ ಕಾಣ್ಸಲ್ಲ ಕಯ್ಯ.
ಸತ್ಯ ಈಗ
ಕಾಣಿಸ್ತಿದ್ಯಾ ನೋಡ.
ಇಲ್ಲಿ ಎಷ್ಟು
ಅಯ್ಯಯ್ಯೋ,
ಅಲ್ಲಿ ಬಿಟ್ಟೋಗಿಲ್ಲ ಸರಿ.
ಗುರ್ತ ಸಿಗಲ್ಲ ಅಂತ.
ಅಂತೂ ಇಂತೂ ಬಸ್
ಅಲ್ಲ ಯಾಕ ಯಾರ್ ಮಿಸ್ ಆಯ್ತದ ಅಂತೀಯ?
ಅಲ್ಲ, ಎಲ್ರು ಈ ರೇಂಜ್ ಹಾಕ ಬಂದಾರ ಆಚೆ ಬಿಡಕ್ಕೆ ಅಂತ.
ಏ ಹಂಗೆಲ್ಲ ಎಲ್ಲದಕ್ಕೂ ಲೇಸ್ ಕಟ್ಬಿಡಿ.
ಏ ಇಲ್ಲಿ ಬಂದ್ ಫೋಟೋಸ್ ಆಮೇಲೆ ತಗೊಳ್ಳಿ, ದೇವಸ್ಥಾನಕ್ಕೆ ಹೋಗಿದ್ದೀರ
ಲೇಸ್ ಕಟ್ಬಿಟ್ಟು. ಏ ಅಲ್ಲ, ದೇವಸ್ ಇದು ಲೇಸ್ ಕಟ್ಬಿಟ್ಟು ಬಸ್ಸಿಂದ ಹಾಕ್ಬಿಡ್ರಿ, ಅಲ್ಲಿ ಹೋಗಿ ನಿಂತ್ಕೊಳ್ಳೋದು.
ಏ ಯಾರು ನೀರ್ ತರ್ಲಿಲ್ಲ, ಕೈ ತೊಳಕ್ ನೀರಿಲ್ವಾ ಇಲ್ಲಿ? ಮೇಲೆ ಅದ್ನ ಹಂಗೇಳ ಅಂತಿದ್ದೆ ನಾನ್ ನಾ ಅಂದಿ.
ಅಲ್ಲ ಅಣ್ಣ, ಇವನು ಹಿಂಗ ಆಕ್ಷನ್ ಮಾಡಿದ್ ನೋಡು, ಯಾವ್ದೋ ಪ್ರಾಣಿ ಅಂದ್ರೆ ಆಮೇಲೆ ಯಾವ್ದೋ ಪ್ರಾಣಿನ ಅಂದ್ರೆ ಓ ಯಾರಪ್ಪ ಅಂದಿ ಅಂದಿದ್ದು ಜಗ್ಗನ. ಹಾ,
ಜಗ್ಗ
ಅದೇ ಇಲ್ಲ, ಇವ ಹುಲಿ ಸಿಂಹ ತರ ತೋರಿಸ ತೋರಿಸ್ತಾವನೆ ಅವನ.
ಹಂದಿ ಅಂತ ನಾನು
ನಾನು ಅದೇ ಹುಲಿ ಸಿಂಹ ಹಿಂಗಂತ ನಾನು ಪ್ರಾಣಿನ ಅಂದ್ರೆ ಆಮೇಲೆ ಅಂತಾನ ಅಂಜಿ ಅಂದ್ಬಿಟ್ಟು.
ಕೈ ಟಚ್ ಮಾಡಿದ್ರೆ ಬಿಚ್ಬೇಕಲ್ಲ.
ಇನ್ನ ಹೆಸರನ್ನೇ ಅನ್ಬಿಡ್ಬೈತೆ.
ಏ ಅಲ್ಲಿ ಕೈ ತೊಳೆದ
ಕೈ ಕಾಲ್ ತೊಳೆಯಂ ಬೈ ಅಲ್ಲಿ ಕೆಳಗ.
ಹೋಗಿ ಮುಂದೆ. ಬೆಳಿಗ್ಗೆ ಬೆಳಿಗ್ಗೆ ಬಂದಿದ್ರ
ಯಾಕ ಮುಕ್ತ ಏನ್
ಬರದೇ ಇಲ್ವಲ್ಲ ನಿನ್ ಹೆಸರು, ಏನ್ ಮಾಡೋದು? ಛೇ, ಹಿಮ ಇದ್ದಿರ್ ಚೆನ್ನಾಗಿರೋದ. ಹಾ, ಹಿಮ ಇದ್ದಿರ್ ಚೆನ್ನಾಗಿರೋದು. ವ್ಯೂ ಮಾತ್ರ ಸಖತ್ತಾಗೈತೆ. ಅಂದ್ರೆ ಎಲ್ಲ ಇಲ್ಲವ್ರೆ.
ನೋಡಿ ಎಲ್ಲಿ ಇದು ಇದೇ ಆನೆ ಆನೆ ಬರೋ ಜಾಗ ಇದೆ ಅಂತ ಇನ್ನು ಬಂದಿಲ್ಲ, ಬಂದ್ಮೇಲೆ ನೋಡೋಣ.
ಏ ಅಲ್ಲಿ ಇತ್ತು ಮರೆ ಆನದು ನೋಡು ಮನು ನೋಡು ನೋಡು ಅಂತ ನೋಡ್ನಿಲ್ಲ. ನಿಜವಲ್ಲ ಪ್ರಾಮಿಸ್ ಅದ ಅಲ್ಲಿ.
ಅದೇ ಅನ್ನ
ಅದೇ ಯಾವ್ದೋ ಗೊತ್ತಿಲ್ಲ.
ಹೌದು, ಒಂದೇ ಆನೆ ಬರೋದು.
ಅದೊಂದೇ ಬರೋದು.
ಟಿಕೆಟ್ ತಗೋಬೇಕಂದ್ರೂ ಕ್ಯೂ, ಮತ್ತೆ ಬಸ್ ಹತ್ಬೇಕಂದ್ರೂ ಕ್ಯೂ, ಮತ್ತೆ ಇವಾಗ ದರ್ಶನ ಮಾಡ್ಬೇಕಂದ್ರು. ಈಗ ಮತ್ತೆ ದರ್ಶನ ಆಗೋದಕ್ಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಬನ್ನಿ ತೋರಿಸ್ತೀವಿ ದೇವ್ರನ್ನೇ ನಿಮಗೆ ಡೈರೆಕ್ಟ್. ಅಲೋ ಮಾಡಿದ್ರೆ ದೇವ್ರನ್ನೇ ತೋರಿಸ್ಬೋದು, ಇಲ್ಲಾಂದ್ರೆ ಇಲ್ಲ ಅಷ್ಟೇ.
ನಾವು ಒಬ್ಬೊಬ್ರೇ ಬಂದ್ರೆ ಇಲ್ಲೇ ಕೈ ಮುಗಿದು ನಾವು.
ಇಷ್ಟು ಉದ್ದ ಇದೆ queue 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 queue.
ನಿಮ್ಮ ಮನೆ ದೇವ್ರು ಯಾವುದು?
ಹೇಳ್ದ ನೀನು
ಏ ಹೇಳಿದ್ರ ಆಮೇಲೆ ಬಿಡ್ಬೇಕಾ ಕೊಡ್ಬೇಕಾಯ್ತಾ?
ಏಯ್ ಕರೆಕ್ಟ್ ಆಗಿ ಹೇಳು, ಸೀರಿಯಸ್ ಆಗ.
ಆಮೇಲೆ ಕೊಡ್ತೇನೆ ಬಿಡು, ಏನು ಒಂದ್ ಕಟ್ಟ.
ಸುಮ್ನೆ ಬಿಟ್ರದ.
ಪ್ರೆಗ್ನೆಂಟ್ ಅಲ್ವಾ ಹಂಗಿದ್ರೆ? ಇಲ್ವಂತೆ ಗೈಸ್, ಯಾರು ತಪ್ಪು ತಿಳ್ಕೊಬಿಡಿ.
ನಾದಮಯ ಸಾಂಗ್, ನಾದಮಯ ಸಾಂಗ್ ಮತ್ತೆ ಇದ್ ಮಾಡ್ತಾ ಇದ್ದಾನಂತ, ಅದಕ್ಕೋಸ್ಕರ.
ನಾದಮಯ ಸಾಂಗಲ್ಲಿ
ರೀಕ್ರಿಯೇಟ್ ಮಾಡೋಣ ಅಂತ ನಾದಮಯ ಸಾಂಗ್ನ
ರಾಜ್ಕುಮಾರ್
ಚುಂಚನಗಿರಿಗೆ.
ರೀಕ್ರಿಯೇಟ್ ಅಷ್ಟು
ಈ ಲೋಕವೆಲ್ಲ
ಏ ಕಾಣ್ತು, ಸೆಲ್ಫಿ ತೆಗೀರಿ.
ಇದಕ್ಕೆ
ನೋಡಿ ಫ್ರೆಂಡ್ಸ್, ಎಷ್ಟು ರಶ್ ಇದೆ ಅಂತ.
ನಾನ್ ವೆಜ್
ಹಾ, ಎರಡು ಮಿಕ್ಸ್.
ಎರಡು ದೇವ್ರ ಪ್ರಶ್ನೆ ಮಾಡೋದು ಇತ್ತಾಗ ಬನ್ನಿ.
ಬದಿ ಎಲ್ಲ ಬದಿರೋದು ಎಷ್ಟಕ್ಕ ಬೇರೆಯವ್ರು ಯಾಕೆ ಬದಿ ಬಳದರು ಅಲ್ಲಿ?
ಎಲ್ಲಿ
ನಮ್ಗೆ ಬೇವರ್ಸಿ ಬೇಕು.
ಇದು ಉದ್ದ ಬರಲ್ಲೇನು ಅಷ್ಟೇ.
ಈ ರೇಂಜ್ ನಿಂತ್ಕೊಳ್ಳಲ್ಲ. ಎಲ್ಲರೂ ಹೆಂಗ್ ನಿಂತ್ಕೊಂಡು ಏನ್ ನೋಡ್ತಾರ ನೋಡಿ. ಫುಲ್ ಒಂದ್ ಫ್ರೇಮ್ ಅಲ್ಲಿ ನಿಂತಿದ್ದಾರೆ ಎಲ್ರು.
ಕ್ಯಾಮ್ರಾ ಹಿಡ್ಕೋಬೇಕಾ?
ಓ, ಇವಳೆ ಕಾಣಿಸ್ತಾ ಇಲ್ಲ ಕೆಳಗಡೆ. ಓ
ಹೋಗ್ಬಿಟ್ಟು ಸಿನಿಮಾ ಅಂತ ಇದ್ದಾರೆಲ್ಲ.
ಎಲ್ಲಿ
ನೋಡಲ್ಲಿ ಕಿವಿನ ಹಿಂಗ ಹಾ ಹಿಂಗಂತ ಅಲ್ಲಾಡಿಸ್ತದ ಕೈಯಲ್ಲಿ.
ಆನೆ ಆಗರದು, ಆನೆ ಇರ್ಬೇಕು
ಮೋಸ್ಟ್ಲಿ ಆನ
ಐದು ಉಗ್ರ.
ಬೇಬಿ, ಆನೆ ಮರಿ.
ಯಾವ್ದೋ ಪ್ರಾಣಿ ಕಾಣಿಸ್ತೈತಂತೆ ಅವ್ರಿಗೆ. ಸೊ ಎಲ್ಲಿ ಅಂತ ನೋಡ್ಬಿಟ್ಟು ಹೇಳ್ತೀವಿ. ಗೈಸ್, ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದೀವಿ. ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ, ನೋಡೋಣ. ನೋಡಿ, ದೇವಸ್ಥಾನದಲ್ಲಿ ಫುಲ್ಲು ಬಿಸಿಲಿದೆ, ಬಟ್ ಏನು ಮಳೆ ಅಂದ್ರೆ ಹಿಮ ಅಂತದೇನು ಇಲ್ಲ. ಬಟ್ ಸಕ್ಕತ್ತಾಗಿದೆ ಜಾಗ ಮಾತ್ರ. ಫಸ್ಟ್ ಟೈಮ್ ಬಂದಿದ್ದು, ಸಖತ್ ಖುಷಿ ಆಯ್ತು. We are going back. ನಮಗ್ ಸೀಟ್ ಸಿಗುತ್ತಾ ಸಿಗಲ್ವಾ ಅನ್ನೋದೇ ಡೌಟ್. ಲೋಕೇಣ ಲೋಕೇಣ ಕಿಟಕಿಲಿ ನುಗ್ಬಿಡು, ಹೇಳ್ತೀನಿ.
ಕಟ್ಟೆ ಹೋಗ್ಬಿಟ್ಟ.
ತೂಕ ಇದೆ.
ಏ ಬಾಳೆಕಾಯಿ ಬಜ್ಜಿ ಇತ್ತಲ್ಲ ಎಲ್ಲಿ?
ಟೀ ಎತ್ಕೊ ಮಾವ.
ಹೇಳ್ದೆ ಒಬ್ಬ ತಳ್ಬಿಡು.
ಅಯ್ಯೋ.
ಎಂದೆಂದು ಗ್ಯಾಪ್ ಕೊಡು, ಗ್ಯಾಪ್ ಕೊಡು ಅವ್ರಿಗೆ. ಗೈಸ್, ಎಲ್ಲೆಲ್ಲೋ ಹುಡುಕಿ ಹೋಟ್ಲನ್ನ ಕೊನೆಗೆ ಯಾವ ಗಿರಾಕಿ ಇಲ್ದೇ ಇರೋ ಕಡೆ ಬಂದಿದೀವಿ. ಸೊ ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡೋಣ. ಸೊ ಕೇರಳ ಸ್ಟೈಲ್ ಅಂತ ಹೇಳ್ತಿದ್ದಾರೆ.
ನಾನು ಹೇಳಿದ್ದು ಇನ್ಯಾರ? ನೀನು
ನಾನ್ ಬಿರಿಯಾನಿ ಹೇಳಿಲ್ಲ, ಪರೋಟ ಹೇಳಿದ್ದೀನಿ. ಏ ನೀನ್
ಒದೇ ತಿಂತೀಯಾ?
ಎಲ್ಲ
ಬೈ ಪರೋಟಾಗ ಏನಿಲ್ವಾ?
ಅದೇ ಯಾಕಂದ್ರೆ ಮಾವ.
ಇದೇನು ಈ ಪಾಟಿ ನೋಡ್ತಿದ್ದಲ್ಲಿ
ಏ ಲೋಕಿ ತಟ್ಟೆ ಮುಗಿಸ್ಬಿಟ್ಟೆ.
ಹೈವೇ ಪಕ್ಕದಲ್ಲಿ ಚೆನ್ನಾಗಿ ಊಟ ಮಾಡಿದ್ಮೇಲೆ ಎಲ್ಲ ಪಕ್ಕದಲ್ಲಿ ಹಿಂಗೊಂದು ಹೋಟೆಲ್ ಇತ್ತು, ಖಾಲಿ ಹೋಟೆಲು ನೋಡಿ. ಊಟ ಮಾಡ್ಕೊಂಡು ಎಲ್ಲ ಒಂದ್ ಸ್ವಲ್ಪ ಮೈಂಡ್ ರಿಲೀಫ್ ಮಾಡ್ತಾ ಇದೀವಿ.
ಊಟಕ್ಕೆ ನಿಲ್ಸಿ ಇವಾಗೆಲ್ಲ ತಿಂದು ಹೊರಡ್ತಿದೀವಿ. ಸೊ ನೋಡೋಣ ಬನ್ನಿ ಯಾರ್ಯಾರು.
ಓಡಾಡ್ಕೊಂಡು ಟೀ ಕುಡಿಯೋಕೆ ನಿಂತಿದ್ದೀವಿ, ಸಾರಿ ಕೂತ್ಕೊಂಡಿದ್ದೀವಿ.
ಯಾವ್ದೋ ಮನೆ ಅಂತ.
ಹಾಂ, ಯಾವುದೋ ಮನೆ ಅಂತ ಅನ್ಕೊಂಬೇಡಿ, ಆ್ಯಕ್ಚುಲಿ ಇದು ಹೋಟ್ಲು, ಮನೆ ಥರ ಸೆಟಪ್ ಮಾಡಿದ್ದಾರೆ. ವಾ, ಸಾಕಾಯ್ತು ಇವತ್ತಂತೂ ಫುಲ್ಲು. ಈಗ ಟೀ ಕುಡ್ಕೊಂಡು ಹೊರಡೋದೆ ಮನೆಗೆ. ನಾವು ಇವಾಗ ತಾನೇ ಮನೆಗೆ ಬಂದ್ವಿ. ಸೊ ಅಂದರೆ ಇದು ಸಡನ್ ಪ್ಲ್ಯಾನ್ ಆಗಿದ್ದಿದ್ದು ಆ್ಯಂಡ್ ತುಂಬ ತಿಂಗಳುಗಳಿಂದ ಮಾತಾಡಿದ್ವಿ, ಬಟ್ ಯಾವುದು ಏನು ಏನು ಹೋಗಿ ಹೋಗಿ ಹೋಗೋಣ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಇದು ಸಡನ್ನಾಗಿ ಪ್ಲ್ಯಾನ್ ಆಗಿ, ಯಾರೂ ಬರಲ್ಲ, ಬರೀ ಒಂದು ನಾಲ್ಕೈದು ಜನ ಹೋಗೋಣ ಅಂತ ಪ್ಲ್ಯಾನ್ ಆಗಿ ಕೊನೆಗೆ ಎಲ್ಲರೂ ಬಂದರು. ಸೊ ಇವತ್ತು ತುಂಬ ಎಂಜಾಯ್ ಮಾಡಿದೆ, ತುಂಬ ನಕ್ಕಿದ್ದೀವಿ ಇವತ್ತು. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ನೋ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ನನ್ನ ಚಾನಲಿಗೆ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಗೈಸ್. ಸೊ ಈ ವಿಡಿಯೋನ ಇವ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you guys. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ.